ಹಣ್ಣು ಕೊಡ್ತಾ? ಇದ್ಯಾರಿದು ಇದ್ಯಾರಿದು?
ನಾನು daily two table spoon use ಮಾಡ್ತೀನಿ ಪಾಪುಗೆ. ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ಪಾವ್ ಭಾಜಿನ.
Hi guys, welcome back to my YouTube channel. ಎಲ್ಲರೂ ಹೇಗಿದ್ದರೆ? ಎಲ್ಲರೂ ಚೆನ್ನಾಗಿದ್ರೆ ಅಂದ್ಕೊತೀನಿ. ಇವತ್ತು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ಬೇಗನೆ ಎದ್ದು ಟಿಫನ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ. ಪಾಪು ಎದ್ಮೇಲೆ ಅವನು ತಿನ್ನಿಸಿ ಹೊರಗಡೆ ಹೋಗೋದಿತ್ತು ರಾಖಿ ಅವ್ರ ಅಜ್ಜಿ ತಾತ ಅವ್ರ ಮನೆಗೆ. ಸೊ ಹಂಗೆ ಕೆಲಸ ಇದೆ ಅಂತೆ ರಾಖಿಗೆ, ಅಲ್ಲಿ ಮುಗಿಸ್ದಂಗೆ ಆಗುತ್ತೆ, ಅವ್ರ ಮನೆಗೆ ಹೋಗ್ಬಿಟ್ಟು ಬಂದಂಗೆ ಆಗುತ್ತೆ ಅಂತ ಹೋಗೋಣ ಅಂತ ಹೇಳಿದ್ದಾರೆ. ಸೊ ಪಾಪು ಎದ್ಮೇಲೆ ಅವನು ತಿನ್ನಿಸಿ ರೆಡಿ ಮಾಡಿ ಟೆನ್ ತರ್ಟಿ ಅಷ್ಟರಲ್ಲಿ ಮನೆಗೆ.
ಹಾಂ, ಕಾಟನ್ ಕ್ಯಾಂಡಿನೇ ಐತೆ ಬಿಡು, ಕರೆಕ್ಟಾಗಿ ಅದೇ ಬರುತ್ತೆ.
ಚಿನ್ನು, ನಿಂಗೆ ಸಾಂಗ್ ಬೇಕಮ್ಮ? ಯಾವ ಸಾಂಗ್ ಬೇಕು?
ಇದು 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 ಯಾವುದು?
ಯಾವ್ದು ಬೇಕು ಚಿನ್ನು? ಎಲ್ಲಿ ನೀ ಇಲ್ಲಿ ಬಂದ್ರು ಕೊಕೊಮಿಲನ್ ಬಿಡಲ್ಲ. ಚೆನ್ನಾಗಿದ್ ಬಿಡು, ಬೇಡವಾ ಇದು? ಎಲ್ಲಿ ಹೋಗ್ತಾ ಇದೀವಿ ಹೇಳು? ಯಾರ್ ಯಾರ ಮನೆಗೆ ಹೋಗ್ತಾ ಇದೀವಿ? ಆ ತಾತ. ಯಾರ್ ತಾತ ಅದು? ಯಾರ್ ತಾತ ಅದು? ಯಾರ್ ತಾತ? ಪಪ್ಪ ಅವ್ರ ತಾತನಾ? ಹೇ, ನಿಮ್ ತಾತ ಅಂತೆ ನೋಡು, ಅವ್ರ ತಾತ ಅಲ್ವಂತೆ ಅದು. ನಮ್ ತಾತನು ಚಾಚು. ಹ್ಮ್ ಫಿಶ್ ನೋಡು, ಫಿಶ್ ಬೇಕಾ?
ಮನೆಗೆ ಬರೋ ಅಷ್ಟರಲ್ಲಿ ಲೆವೆನ್ ಓ ಕ್ಲಾಕ್ ಆಗಿತ್ತು. ಹಾಫ್ ಆನ್ ಅವರ್ ಜರ್ನಿ ಬಂದ್ವಿ ಮನೆಗೆ.
ನಡಿಮಾ.
ಲೈಟ್ ಬಿಲ್ ಬೇಕಾಗಿತ್ತು, ಅದಕ್ಕೆ ಬಂದೆ.
ಅಜ್ಜಿ ಮಾತಾಡ್ಸೋದು
ಲೈಟ್ ಬಿಲ್ ಎಲ್ಲಿ ಮಡಗಿದ್ಯಾ?
ನಡಿಯೋ.
ಮನೆಗೆ ಬಂದ ತಕ್ಷಣ ಅಜ್ಜಿ ಹಿಂದೆ ಹೋಗ್ತಾನೆ. ಏಕೆಂದರೆ ಅಜ್ಜಿ ಏನಾದರೂ ತಿನ್ನೋಕೆ ಕೊಡುತ್ತಲ್ಲ, ಬಿಸ್ಕೆಟು ಹಣ್ಣು ಏನಾದರೂ ಒಂದು ಕೊಡುತ್ತೆ. ಸೊ ಹಂಗಾಗಿ ಅಜ್ಜಿ ಹಿಂದೆ ಹೋಗ್ತಾನೆ, ಏನಾದರೂ ಕೊಡುತ್ತೆ ಅಂತ.
ಅಜ್ಜಿ ಹತ್ರ ಹಣ್ಣಿಸ್ಕೊ. ಅಜ್ಜಿ ಹಣ್ಣು ಕೊಡಿ ಅನ್ನು. ಏನೋ ಇಟ್ಟಿದ್ದೀರಾ? ಏನ್ ಸಾಂಬಾರು? ಏನ್ ಸಾಂಬಾರು ಮಾಡ್ತೀರಾ? ಏನ್ ಸಾಂಬಾರು ಮಾಡ್ತೀರಾ? ಹಾ,
ಬೆಳಗ್ಗೆ ತಿಂಡಿ ಮಾಡಿರಲಿಲ್ಲ, ಸೊ ಹಂಗಾಗಿ ಅವರು ಡೈರೆಕ್ಟ್ ಅಡುಗೆನೇ ಮಾಡ್ತಾಯಿದ್ದಾರೆ ಅಜ್ಜಿ.
ಚಿನ್ನು ಅಲ್ಲಿ ಹೋಗ್ಬಾರ್ದು. ಹಣ್ಣು ಕೊಡ್ತಾ? Thanks ಹೇಳು ಅಜ್ಜಿಗೆ. Thank you, thanks ಕೊಡು. Thank you ಹೇಳು ಅಜ್ಜಿಗೆ. ಅಜ್ಜಿ thank you. ಹ್ಞೂ ಪಪ್ಪ ಕೊಡು ಬಾ. ತಾತ ಪೂಜೆ ಮಾಡ್ತಾ ಇದ್ದಾರೆ ಆಗಲೇ. ಚಿನ್ನು ಏನು ಮಾಡ್ತಾ ಇದೆಯಾ? ನೀನು ಬಿಸ್ಕೆಟ್ ತಿಂತಾ ಇದೆಯಾ? ಮಂಗಳಾರತಿ ತಗೋ.
ಹ್ಞೂ ಹ್ಞೂ ಏನು
ಆಯ್ತಾ? ಹಾರ್ಸ್ ಕೊಡು ಅನ್ನು. ಹಾರ್ಸ್ ಕೊಡಿ.
ಅದು ಬೇಕಾ ಬೇಕಾ? ಹಾಂ, ಕುದುರೆ ಮೇಲೆ ಹೋಗ್ತೀಯಾ? ಕುದುರೆ ಮೇಲೆ ಕೂತ್ಕೊಂಡು ಹೋಗ್ತೀಯಾ?
ಎಸ್ ತಾತ ಅನ್ನು.
ಹೋಗ್ತೀಯ ಬಿಡೋ ನೀನು.
ಏನಂತ ತಾತ? ಹಂಗ ಹೋಗಲ್ಲ. ಅದೆಲ್ಲ ಯಾವಾಗ ನೋಡಿದಿಲ್ಲ ಬಾಯಿ.
ಅಜ್ಜಿ ಕರ್ಬೇವು ಸೊಪ್ಪು ಬೇರೆ ಹಾಕವ್ರೆ. ನಾನೊಂದು ಸ್ವಲ್ಪ ಕಿತ್ಕೊಂಡು ಹೋಗ್ಬೇಕು. ಫ್ರೆಶ್ ಕರ್ಬೇವು ಸೊಪ್ಪು ಇವಾಗ ಮಾತ್ರ ಸಾಕಲ್ವಾ?
ಹಾಂ.
ಅಜ್ಜಿನ
ಆರ್ಸೋಗೋದು ಯಾರು ಹೇಳ್ಕೊಟ್ಟಿದ್ದಾರೆ?
ಅವನು ಟಿ ವಿಲಿ ನೋಡಿದ್ದ ಅನ್ಸುತ್ತೆ. ಸಾಕಾ? ನಾನು ಸ್ವಲ್ಪ ಕಿತ್ಕೊಂಡು ಹೋಗ್ತೀನಿ.
ಕಿತ್ಕೊಂಡಾಗ ಇಲ್ದ್ರ ಬೇಕಾದ್ರೆ ಅಲ್ಲಿ ಅದೇ ಕಿತ್ಕೊಂಬ ಕೊಡ್ತೀನಿ, ಬೇಕಾದ್ರೆ ತಗೋ.
ನನಗೆ
ಆರ್ಸ
ಯಾಕೋ ನಗ್ತಾ ಇದೆಯಾ?
ನೀನು ಅಜ್ಜಿ ವಿಡಿಯೋ ಮಾಡ್ತಾ ಇದ್ದಲ್ಲ, ಅಜ್ಜಿ ಹೋಯ್ತಂತಾರಲ್ಲ.
ನೋಡು, ಇದಾ ಯಾವುದು ದೊಡ್ಡದಾ?
ಕೆಳಗಡೆ ಬ್ಯಾಗ್.
ಅಂದ್ಬಿಟ್ಟೈತೆ. ಚಿನ್ನ ಹೌಸ್ಮಾ ತಾತಂದು?
ನೋಡಮ್ಮ, ಇದು ಹೆಂಗಿದೆ? ಹ್ಞೂ, ಹೆಂಗಿದೆ
ನಾನೇ ನೋಡಿಲ್ಲ. ಆಗಲೇ ಚೆನ್ನಾಗಿ ಮಾಡೋರೆ ನೋಡು ಆಲ್ಬಂಬು.
ನೋಡಮ್ಮ ಇಲ್ಲಿ.
ಚಿನ್ನು, ಇದು ಯಾರಿದು? ಇದು ಏನದು?
ಅಜ್ಜಿ ಎಲ್ಲ ಇದೆ ಅಂತ.
ಇದು ತಾತ. ಎಲ್ಲೈತೆ ತಾತ? ಅಲ್ಲೈತಾ? ಇದ್ಯಾರಿದು? ಇದ್ಯಾರಿದು? ನಿಮ್ಮ ಪಪ್ಪ ಇವಾಗ ನೋಡಿ ಹೆಂಗೈತೆ, ಅವಾಗ ನೋಡಿ ಹೆಂಗೈತೆ. ಅಜ್ಜಿ ಅಡುಗೆ ಮಾಡಿತ್ತಲ್ಲ, ಸೊ ಅಲ್ಲೇ ಊಟ ಮಾಡಿಕೊಂಡು ಹೊರಟ್ವಿ ನಾವು. ಚಿನ್ನು ಗಮ್ಮನ್ನತ್ತೆ ತಗೋ. ಗಮ್ಮನ್ನತ್ತೆ ಗಮ್ಮ.
ಹೊರಗಡೆ ತರೋದು ಇಷ್ಟು ಚೆನ್ನಾಗಿರಲ್ಲ. ನಾಟಿ ಸೊಪ್ಪು ಅದಕ್ಕೆ ಘಮ್ಮನ್ನತ್ತೆ. ಲಾಸ್ಟ್ ಟೈಮ್ ಕಿತ್ಕೊಂಡೋಗಿದ್ದು ಇಲ್ಲೇನೆ ಟೂ ಮಂತ್ಸ್ ಬ್ಯಾಕ್. ಅದ್ಯಾವುದೋ ಅಂಗಡಿಯಿಂದ ತಂದಿದ್ದು ಚೆನ್ನಾಗಿಲ್ಲ. ಬಂದಾಯಿತು. ಅಜ್ಜಿ ಅವರೆಕಾಳು ಕೊಟ್ಟಿದ್ದಾರೆ, ಬಿಡಿಸ್ಬಿಟ್ಟು ಕೊಟ್ಟಿದ್ದಾರೆ. ಇದನ್ನು ನೆನೆಸಿಡು, ನಾಳೆ ಇದಕ್ಕಿದವ್ರೆ ಬೇಳೆ ಸಾರು ಮಾಡ್ಕೊ ಅಂತ ಹೇಳಿನೇ ಕೊಟ್ಟಿದ್ದಾರೆ. ಸೊ ಇವಾಗ ನೆನೆಸಿಕ್ಬೇಕು.
ಇವಾಗ ಪಾಪುಗೆ ಊಟ ಮಾಡಿಸ್ಬೇಕು. ಪಾಪು ಅಲ್ಲಿ ಊಟ ಮಾಡಲಿಲ್ಲ. ಫಸ್ಟ್ ನಾನು ಹಾಲು ಕಾಯಕ್ಕಿಡ್ತೀನಿ. ನಾನು ಪಾಪುಗೆ ಯೂಸ್ ಮಾಡೋದು ಪೋಷಕ್ ಮಿಲೆಟ್ಸ್ದು Helth mix powder. ರಾಗಿ ಸೀರಿಗಿಂತ ಟೇಸ್ಟಿಯಾಗಿರುತ್ತೆ. ನೀರಲ್ಲಾದರೂ ಮಾಡ್ಬೋದು, ಹಾಲಲ್ಲಾದರೂ ಮಾಡ್ಬೋದು.
ಇದನ್ನು ನೀರಿಗಿಂತ ಹಾಲಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಎರಡು ಟೇಬಲ್ ಸ್ಪೂನಷ್ಟು ತೊಗೊತೀನಿ. ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕಿ ನೀರಲ್ಲಿ ಕಲಿಸ್ಕೊಂಡು ಕುದೀತಿರೋ ಹಾಲಿಗೆ ಹಾಕಿ ಮಿಕ್ಸ್ ಮಾಡಿದ್ರೆ ರೆಡಿಯಾಗುತ್ತೆ ಪಾಪುಗೆ. ಇದನ್ನು ನಾನು ಡೈಲಿ ಒನ್ಸ್ ತಿನ್ನಿಸ್ತೀನಿ.
ಇದನ್ನು ಸಿಕ್ಸ್ ಮಂತ್ಸ್ ಎಬೋವ್ ಬೇಬಿ ತಿನ್ಬೋದು. ಆ್ಯಂಡ್ ಇದರಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ ಇದೆ ಅಂದರೆ ಫಿಂಗರ್ ಮಿಲೆಟ್ ಇದೆ, kodo millet, little millet, foxtail millet, wheat, barley rice, green gram, almond, walnut, cardamom. So ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ಇದೆ ಇದರಲ್ಲಿ. ಈ ಥರ ಗಟ್ಟಿ ಬರೋವರೆಗೂ ತಿರುಗಿಸ್ತಾನೆ ಇರಬೇಕು. ಬಿಟ್ಬಿಟ್ರೆ ಮಧ್ಯ ಗಂಟು ಗಂಟು ಆಗಿಬಿಡುತ್ತೆ. ಆವಾಗ ಪಾಪ ಮಕ್ಳಿಗೆ ತಿನ್ನೋಕ್ಕಾಗಲ್ಲ. ಸೊ ಹಂಗಾಗಿ ಅದು ಸ್ವಲ್ಪ ಗಟ್ಟಿ ಬರೋವರೆಗೂ ತಿರುಗಿಸ್ತಾನೆ ಇದ್ದು ಆಮೇಲೆ ತೆಗಿಬೋದು. ಇದಕ್ಕೆ ಸ್ವಲ್ಪ ತುಪ್ಪ ಹಾಕಿ, ಹಸು ತುಪ್ಪ ಹಾಕಿ ತಿನ್ನಿಸ್ತೀನಿ. ಅವ್ನು ತುಂಬ ಇಷ್ಟಪಟ್ಟು ತಿಂತಾನೆ.
ಬೇರೆದಾಕ್ಲಾ? ಅವನು ಇಟ್ಕೊಂಡು ಹೋಗ್ತಾನೆ, ಇಟ್ಕೊಂಡು ಹೋಗ್ತಾನೆ.
ಇನ್ನು ಸಂಜೆಗೆ pav bhaji ಮಾಡೋಣ ಅಂತ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿಕೊಂಡು ರೆಡಿ ಮಾಡಿಕೊಂಡೆ. ಒಂದು ಕುಕ್ಕರ್ಗೆ ಎಲ್ಲ ವೆಜಿಟೇಬಲ್ಸ್ ಹಾಕಿ ಎರಡು ಗ್ಲಾಸ್ ನೀರು ಹಾಕಿ ಕೂಗೋಕ್ಕಿಟ್ಟೆ. ಅದು ಕೂಗೋ ಅಷ್ಟರಲ್ಲಿ ನನಗೆ ಟೊಮೆಟೊ ಪೇಸ್ಟ್ ಬೇಕಿತ್ತು. ಹಂಗಾಗಿ ಟೊಮೆಟೊ ಪೇಸ್ಟ್ ಮಾಡೋಣ ಅಂತ ಎರಡು ಟೊಮೆಟೊ ಕಟ್ ಮಾಡಿ ಪೇಸ್ಟ್ ಮಾಡಿಕೊಂಡೆ. ಮತ್ತು ಒಗ್ಗರಣೆಗೆ ಕ್ಯಾಪ್ಸಿಕಮ್ ಮತ್ತು ಆನಿಯನ್ ಕಟ್ ಮಾಡಿ ಇಟ್ಕೊಂಡಿದ್ದೆ. ಒಗ್ಗರಣೆ ಮಾಡೋಕ್ಕೆ ಒಂದು ಬಾಣಲಿ ತೊಗೊಂಡು ಅದಕ್ಕೆ ಎಣ್ಣೆ ಮತ್ತು ಬೆಣ್ಣೆ ಹಾಕ್ಕೊಂಡು ಸ್ವಲ್ಪ ಅದನ್ನು ಕರಗಿದ ಮೇಲೆ ಆನಿಯನ್ ಹಾಕಿ ಫ್ರೈ ಮಾಡಿಕೊಂಡೆ. ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡು ಮತ್ತು ಅದೇ ಬಾಣಲಿಗೆ ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಕ್ಯಾಪ್ಸಿಕಮ್ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಮತ್ತು ಅದ್ರ ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋಬೇಕು. ನಾನು ಮನೆಯಲ್ಲೇ ಮಾಡ್ಕೊತೀನಿ, ಅಂಗಡಿಯಿಂದ ಎಲ್ಲ ತರಲ್ಲ. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡು ನೆಕ್ಸ್ಟು ಧನಿಯಾ ಪುಡಿ, ಗರಂ ಮಸಾಲ ಮತ್ತು ಪೆಪ್ಪರ್ ಪೌಡರು, ಸ್ವಲ್ಪ ಚಾಟ್ ಮಸಾಲ, ಅರಿಶಿನ ಪುಡಿ ಎಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು ಮಸಾಲ ಎಲ್ಲ ಫ್ರೈ ಆದಮೇಲೆ ರುಬ್ಬಿರೋ ಅಂಥ ಟೊಮೆಟೊ ಪ್ಯೂರಿ ಪೇಸ್ಟ್ನ ಹಾಕಿ ಸ್ವಲ್ಪ ಎಣ್ಣೆ ಬಿಡೋವರೆಗೂ ಸ್ವಲ್ಪ ಬೇಯಿಸಬೇಕು. ಆವಾಗಲೇ ಇಟ್ಟಿರೋ ಅಂಥ ವೆಜಿಟೇಬಲ್ಸ್ ಎಲ್ಲ ಕೂಗಿತ್ತು, ಅದಕ್ಕೋಸ್ಕರ ಅದನ್ನೆಲ್ಲ ತಕ್ಕೊಂಡು ನೀಟಾಗಿ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ.
ಈ ಥರ ಸ್ಮ್ಯಾಶ್ ಆಗಿರಬೇಕು ನೀಟಾಗಿ. ನೆಕ್ಸ್ಟು ಬೇಯ್ತಾ ಇರೋ ಮಸಾಲಕ್ಕೆ ಸ್ಮ್ಯಾಶ್ ಮಾಡಿರೋ ವೆಜಿಟೇಬಲ್ಸ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ಸಾಲ್ಟ್ ಹಾಕಿ ಸ್ವಲ್ಪ, ನಾನು ಆವಾಗಲೇ ಸಾಲ್ಟ್ ಹಾಕಿರಲಿಲ್ಲ. ಸೊ ಸಾಲ್ಟ್ ಹಾಕಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಬೇಯಿಸಿದ್ರೆ ಬಾಜಿ ರೆಡಿಯಾಗುತ್ತೆ. ಸೊ ಇವಾಗ ಪಾವ್ ಬನ್ ತೊಗೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ಮತ್ತು ಇನ್ನೊಂದು ಪ್ಯಾನ್ ತೊಗೊಂಡು ಅದಕ್ಕೆ ಸ್ವಲ್ಪ ಬೆಣ್ಣೆ ಹಾಕಿ, ಸ್ವಲ್ಪ ಚಿಲ್ಲಿ ಪೌಡರು, ಕೊತ್ತಂಬರಿ ಸೊಪ್ಪು ಹಾಕಿ, ಈ ಪಾವ್ ಬಾಜಿ ರೆಡಿಯಾಗಿದೆಯಲ್ಲ ಅದನ್ನು ಹಾಕಿ ನೀಟಾಗಿ ಸ್ವಲ್ಪ ಮಿಕ್ಸ್ ಮಾಡಿ ಒಂದು ಪ್ಲೇಟಿಗೆ ಸರ್ವ್ ಮಾಡಿಕೊಂಡೆ. ಯಾಕೆ ಅಂದರೆ ಅದು ಸಪ್ರೇಟ್ ಇನ್ನು ಇನ್ನು ಆ ಥರ ಮಾಡಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅದೇ ಪ್ಯಾನ್ಗೆ ಸ್ವಲ್ಪ ಬೆಣ್ಣೆ ಹಾಕಿ ಕಟ್ ಮಾಡ್ಕೊಂಡಿರೋ ಬ್ರೆಡ್ ಇದೆ, ಸಾರಿ ಪಾವ್ ಇದೆಯಲ್ಲ, ಅದನ್ನು ಎರಡು ಸೈಡ್ ಬಿಸಿ ಮಾಡಿಕೊಂಡೆ ನೀಟಾಗಿ. ಅದನ್ನು ಮಾಡಿ ಆ ಪ್ಲೇಟಿಗೆ ಸರ್ವ್ ಮಾಡಿರೋ ಪ್ಲೇಟಿಗೆ ಎತ್ತಿಕೊಂಡೆ. ಸೈಡಿಗೆ ಒಂದು ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಲೆಮನ್ ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ಸೊ ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ.
ಸಕ್ಕತ್ತಾಗೈತೆ. ಸೊ ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ, thank you so much.
Thank you for watching.